ಆತ್ಮೀಯ ಗೆಳೆಯರೇ, ನಮಸ್ಕಾರ. ಇಂದು ನಾವು ಮೋರಖಂಡಿ ಗ್ರಾಮದಲ್ಲಿರುವ ಶ್ರೀ ಸೋಮಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಒಂದು ಹೊರಗೆ ಉದ್ಯಾನವನ ನಿರ್ಮಾಣ ಮಾಡಿರುವುದು. ಈ ಸೋಮಲಿಂಗೇಶ್ವರ ದೇವಸ್ಥಾನವು ಪುರಾತನ ದೇವಸ್ಥಾನವಿದ್ದು, ಕಲ್ಯಾಣ ಚಾಳುಕ್ಯ ಶೈಲಿಯಲ್ಲಿ ಈ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಈ ಮಂದಿರದ ವಿಶೇಷತೆ, ಈ ಕಂಬಗಳನ್ನು ಬಹಳ ಸುಂದರವಾಗಿ ಅದನ್ನು ನಿರ್ಮಾಣ ಮಾಡಲಾಗಿದೆ. ಇದು ಗಣೇಶ್ ವಿಗ್ರಹ. ಭಗ್ನವಾದ ಪರಿಸ್ಥಿತಿಯಲ್ಲಿ ಈ ವಿಗ್ರಹವನ್ನು ತಾವು ನೋಡಬಹುದು. ಈ ಮಂದಿರದ ಮೇಲ್ಛಾವಣಿ ಎಷ್ಟು ಸುಂದರವಾಗಿದೆ. ಇದನ್ನು ನಾವು ಮಾಡರ್ನ್ AI technology use ಮಾಡಿಯೂ ಕೂಡ ಈ ಥರ ಮಾಡುವುದು ಅಸಾಧ್ಯವೆನ್ನಿಸುತ್ತದೆ. ಬಹಳ ಸುಂದರವಾದ ಮಂಟಪ, ಭಗ್ನವಾದ ಬಸವ. ಈ ಮಂದಿರದಲ್ಲಿ ಕಂಬಗಳು ಬಹಳ ಚೆನ್ನಾಗಿ ಅದನ್ನು ಕೆತ್ತನೆ ಮಾಡಿ ನಿಲ್ಲಿಸಲಾಗಿದೆ. ಇದು ಗರ್ಭ ಗುಡಿಯ ಬಾಗಿಲು ಬಹಳ ದೊಡ್ಡದಾಗಿದೆ. ಈ ಮಂದಿರ ಇದನ್ನೆಲ್ಲ ನೋಡಿದಾಗ ಕಲ್ಯಾಣ ಚಾಳುಕ್ಯ ಶೈಲಿಯ ಕಲಾಕೃತಿಯ ಬಗ್ಗೆ ನಮಗೆ ತಿಳಿದು ಬರುತ್ತದೆ. ಇಲ್ಲಿ ದೇವರ ಮೂರ್ತಿಗಳಿದ್ದು ಅದನ್ನು ಭಗ್ನಗೊಳಿಸಿದ್ದಾರೆ. ಈ ಮಂದಿರದ ಮುಖ್ಯ ದ್ವಾರ ಬಹಳ ದೊಡ್ಡದಾಗಿದೆ. ಈ ಮಂದಿರದ ಗರ್ಭಗುಡಿಯಲ್ಲಿ ಮಹಾದೇವ್ ಶಿವಲಿಂಗವಿದೆ. ಈ ಗರ್ಭಗುಡಿಯು ಕೂಡ ಇನ್ನೂ ಅಚ್ಚುಕಟ್ಟಾಗಿ ಸುಂದರವಾಗಿ ಉಳಿದಿದೆ. ಕಪ್ಪು ಕಲ್ಲಿನಿಂದ ನಿರ್ಮಾಣ ಮಾಡಿರುವ ಈ ಮಂದಿರ ಹೊರಗಡೆಯಿಂದ ಬಹಳಷ್ಟು ಹಾಳಾಗಿದೆ, ಆದರೆ ಒಳಗಡೆಯಲ್ಲಿ ಇನ್ನೂ ಸುಂದರವಾಗಿ ಇದನ್ನು ನಿರ್ವಹಣೆ ಮಾಡಿದ್ದಾರೆ ಗ್ರಾಮಸ್ಥರು. ಈ ಊರಿನ ಇನ್ನೊಂದು ವಿಶೇಷತೆ, ಈ ಊರಿನಲ್ಲಿ ಒಟ್ಟು 2 ಕೆರೆಗಳಿವೆ. ಭಗ್ನವಾದ ಮೂರ್ತಿ.
ಈ ಕೆರೆಗಳು ಸುಮಾರು 11ನೇ ಶತಮಾನದ ಸಂದರ್ಭದಲ್ಲಿ ಅಥವಾ ಅದಕ್ಕಿಂತ ಮುಂಚೆ ನಿರ್ಮಾಣವಾಗಿರಬಹುದು. ಅದರ ಮೇಲೆ ಸಂಶೋಧನೆಯಾಗಬೇಕಿದೆ. ಇದೇ ಆ ಕೆರೆಯ ಸುಂದರವಾದ ವಿಹಂಗಮ ನೋಟ. ಈ ಕೆರೆಯಿಂದ ಸ್ವಲ್ಪ ಮುಂದುಗಡೆ ಹೋದಾಗ ಇನ್ನೊಂದು ಕೆರೆ ಇದೆ. ಬಹಳ ಸುಂದರವಾದ ಮನೋಹರವಾದ ತಾಣ. ಈ ಮಂದಿರದ ಹತ್ತಿರ ಬಂದು ಕುಳಿತರೆ ನಮಗೆ ಮಲೆನಾಡಿನಲ್ಲಿ ಕುಂತ ಹಾಗೆ ಆಗುತ್ತದೆ. ನೋಡಿ ಕೆರೆಯ ವಿಹಂಗಮ ನೋಟ. ಈ ಮೋರಖಂಡಿ ಗ್ರಾಮವು ಭಾರತ ದೇಶ ಆಳಿರ್ತಕ್ಕಂಥ ಮಹಾನ್ ಸಾಮ್ರಾಜ್ಯರಾದ ರಾಷ್ಟ್ರಕೂಟರ ಮೂಲ ಗ್ರಾಮ ಲಟ್ಟವಿ, ಅಂದರೆ ಈಗಿನ ಲಾತೂರ್ ಸಮೀಪದಲ್ಲಿರುವ ಮೋರಖಂಡಿ ಗ್ರಾಮದಲ್ಲಿ ಇರಬಹುದೆಂದು ಇತಿಹಾಸಕಾರರು ಊಹೆ ಮಾಡಿದ್ದಾರೆ. ಇದರ ಬಗ್ಗೆ ಇನ್ನೂ ಸಂಶೋಧನೆ ಆಗಬೇಕಾಗಿದೆ. ಆದರೆ ಇಲ್ಲಿಯ ಮಟ್ಟಿಗೆ, ಇವತ್ತಿನ ಮಟ್ಟಿಗೆ ಇತಿಹಾಸಕಾರರ ಪ್ರಕಾರ ಮೋರಖಂಡಿ ಗ್ರಾಮವು ರಾಷ್ಟ್ರಕೂಟರ ಮೂಲ ಗ್ರಾಮ ಆಗಿತ್ತು ಎಂದು ಹೇಳುತ್ತಾರೆ. ಮತ್ತು ಮೋರಖಂಡಿ ಗ್ರಾಮದಲ್ಲಿ ಒಂದು ದೊಡ್ಡ ಮನೆಯೂ ಕೂಡ ಇದೆ. ಮತ್ತು ಈ ಮೋರಖಂಡಿ ಗ್ರಾಮಕ್ಕೆ ಸುತ್ತಲೂ ಕೋಟೆ ಇತ್ತು, ಗೋಡೆ ಇತ್ತು, ದೊಡ್ಡದಾದ ಕೋಟೆಯ ಗೋಡೆ ಇತ್ತು ಎಂದು ಹೇಳುತ್ತಾರೆ. ಅದರ ಅವಶೇಷಗಳು ಈಗಲೂ ಕೂಡ ಸಿಗುತ್ತದೆ. ನಕ್ಷತ್ರ ಆಕೃತಿಯಲ್ಲಿ ಕಟ್ಟಿರ್ತಕ್ಕಂಥ ಮಂದಿರ. ಇದರ ಪಾಯ ಅಂದರೆ ಕೆಳಗಡೆ ಇರತಕ್ಕಂಥದ್ದು ನೋಡಿ ನೀವು, ನಕ್ಷತ್ರ ಆಕೃತಿಯಲ್ಲಿ ಈ ಮಂದಿರವನ್ನು ನಾವು ನೋಡಬಹುದು. ಈಗ ಉಳಿದಿರುವ ಅವಶೇಷಗಳೇ ನೋಡಿದರೆ ನಮಗೆ ಮೈ ಜುಮ್ ಎನ್ನುತ್ತೆ, ಆ ಕಾಲದಲ್ಲಿ ಯಾವ ರೀತಿ ಕಲಾಕೃತಿ ಇರುತ್ತಿತ್ತು ಎಂದು. ಗಿಡ ಗಂಟಿ ಬೆಳೆದು ಹಾಳಾಗಿರುವ ಪರಿಸ್ಥಿತಿಯಲ್ಲಿ ಈ ಮಂದಿರದ ಅವಶೇಷಗಳು ನೋಡಿ. ಇಲ್ಲಿಯೂ ಕೂಡ ಒಂದು ಮಂದಿರದ ಕಂಬವಿದೆ. ಈ ಕೆರೆಯ ವಿಹಂಗಮ ನೋಟ. ಇಲ್ಲಿ ಕೆರೆ, ಈ ಗ್ರಾಮದಲ್ಲಿ ಎರಡು ಕೆರೆ ಇರುವುದರಿಂದ ಇಲ್ಲಿ ಕೃಷಿ ಬಹಳಷ್ಟು ಸಮೃದ್ಧಿಯಾಗಿದೆ. ಕಬ್ಬು, ತರಕಾರಿ. ಮತ್ತು ಇನ್ನೊಂದು ಈ ಊರಿನ ವಿಶೇಷತೆ ಎಂದರೆ ಈ ಊರಿನಲ್ಲಿ ಸುಮಾರು 100-110 ರೈತರು ರೇಷ್ಮೆ ಬೆಳೆಯನ್ನು ಬೆಳೆದು ರೇಷ್ಮೆ ಉತ್ಪತ್ತಿಯನ್ನು ಮಾಡುತ್ತಾರೆ. ಅದನ್ನು ಅವರು ಬೆಂಗಳೂರು ರಾಮನಗರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಮಾರಾಟ ಮಾಡುತ್ತಾರೆ. ಹೀಗಾಗಿ ನಮ್ಮ ತಾಲೂಕಿನಲ್ಲಿ ರೇಷ್ಮೆ ಬೆಳೆಯುವುದಕ್ಕೆ ಬಹಳಷ್ಟು ಹೆಸರುವಾಸಿಯಾಗಿರುವ ಗ್ರಾಮವೆಂದರೆ ಈ ಮೋರಖಂಡಿ ಗ್ರಾಮ. ಈ ಮೋರಖಂಡಿ ಗ್ರಾಮದಲ್ಲಿ ಕಬ್ಬು, ತರಕಾರಿ ಮತ್ತು ತೊಗರಿ, ಸೋಯಾ ಇತರ ಬೆಳೆಗಳು ಕೂಡ ಬೆಳೆಯುತ್ತಾರೆ. ನೋಡಿ, ಗಿಡ ಬೆಳೆದು ಒಂದು ಎಂಥ ಸುಂದರವಾದ ಕಲಾಕೃತಿ, ಆದರೆ ನಿರ್ವಹಣೆ ಇಲ್ಲದ ಕಾರಣ ದೊಡ್ಡ ದೊಡ್ಡ ಗಿಡ ಬೆಳೆದಿವೆ. ಅತಿ ಸುಂದರವಾದ ಮಂದಿರ. ಈ ಅವಶೇಷವನ್ನು ನೋಡಿದರೆ ನಮಗೆ ಬಹಳ ಆಶ್ಚರ್ಯವಾಗುತ್ತದೆ. ಆ ಕಾಲದಲ್ಲಿ ಈ ಮಂದಿರ ಹೇಗಿರಬಹುದು, ಇದನ್ನು ನಿರ್ಮಾಣ ಮಾಡಿದವರಾರು? ಈ ಕೆತ್ತನೆಯ ಈ ಥರ ಮಂದಿರ ನಿರ್ಮಾಣ ಮಾಡಬೇಕಾದರೆ ಆವಾಗಿನ ನಮ್ಮ ಪೂರ್ವಜರು ಎಷ್ಟು ವಿದ್ಯಾವಂತರು.